ನಮಸ್ತೆ ಸ್ಪರ್ಧಾರ್ಥಿಗಳೇ, ಈ ದಿನ ಅಂದರೆ ಇವತ್ತು ಭಾನುವಾರ, ಭಾನುವಾರದ ದಿನ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು V A O K E ಕಡ್ಡಾಯ ಕನ್ನಡ ಪತ್ರಿಕೆ ಪತ್ರಿಕೆ ಏನು ಇವತ್ತಿನ ದಿನ ಬರೆದಿದ್ದಾರೆ ಸ್ಪರ್ಧಾರ್ಥಿಗಳು, ಆ ಒಂದು ಪತ್ರಿಕೆಯನ್ನು ವಿಮರ್ಶೆ ಮಾಡ್ತಾ ಹೋಗೋಣ. ಕಡ್ಡಾಯ ಕನ್ನಡ ಪ್ರತಿ ಪ್ರಶ್ನೆಗೆ ಒಂದು ಪಾಯಿಂಟ್ ಐದು ಅಂಕಗಳು, ನೂರ ಇಪ್ಪತ್ತು ನಿಮಿಷಗಳು, ಅಂದರೆ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೂ ಇತ್ತು. ಗರಿಷ್ಠ ಅಂಕಗಳು ನೂರ ಐವತ್ತು, ಒಟ್ಟು ಪ್ರಶ್ನೆಗಳು ನೂರು ಮತ್ತು ನೂರ ಐವತ್ತು ನಿಮಿಷಗಳಲ್ಲಿ ಅವರು ಬರೀಬೇಕು. ಅಂದರೆ ಇಲ್ಲಿ ನೋಡಿ, ಕಡ್ಡಾಯ ಕನ್ನಡ ಪತ್ರಿಕೆ ಎಲ್ಲ ಎಲ್ಲರೂ ಕೂಡ ಬರಿಬೇಕಾಗಿರುತ್ತೆ. ಯಾರ್ಯಾರು ಎರಡು ಸಾವಿರದ ಇಪ್ಪತ್ತೆರಡರ ಈಚೆಗೆ ಕಡ್ಡಾಯ ಕನ್ನಡವನ್ನು ಯಾರು ಅಟೆಂಡ್ ಮಾಡಿರಲ್ವೋ ಅವರು ಬರಿಬೇಕಾಗಿರ್ತಕ್ಕಂಥ ಪೇಪರ್ ಇದು. ಸೊ ಈ ಕೆಳಗಿನ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರದ ಪದಗಳ ಗುಂಪು ಯಾವುದು ಅಂತ ಕೊಟ್ಟಿದ್ದಾರೆ. ಒಂದನೇದು ಜಮೀನು, ರೈತ, ಕಾಗದ, ಅಸಲು ಅಂತ ಇದೆ. ಲಾಯರು, ಕಾರ್ಡು, ಫೀಸು, ಕಾಲೇಜು ಅಂತ ಇದೆ. ಅಲಮಾರು, ಸಾಬೂನು, ಪಾದ್ರಿ, ಮೇಜು ಅಂತ ಇದೆ. ಅಜ್ಜ, ಅಕ್ಕಿ, ತಿಳಿ, ನಿದ್ದೆ ಅಂತ ಇದೆ. ಇಲ್ಲಿ ಒಂದು ಪದ ಕೇಳಿದರೆ ನೀಟಾಗಿ ಐಡೆಂಟಿಫೈ ಮಾಡ್ಬೋದಾಗಿತ್ತು. ಆದರೂ ಕೂಡ ಇದನ್ನು ಸ್ವಲ್ಪ ವಿಮರ್ಶಾ ದೃಷ್ಟಿಯಿಂದ ಯೋಚನೆ ಮಾಡಿ ಹೇಳಬೇಕಾಗ್ತದೆ. ಮೊದಲನೇದು ಬಂದಾಗ ಜಮೀನು, ಕಾಗದ ಇವೆಲ್ಲ ಪರ್ಷಿಯನ್ ಪದಗಳಾಗ್ತದೆ. ಲಾಯರು, ಕಾರ್ಡು, ಫೀಸು ಇವೆಲ್ಲ ಇಂಗ್ಲೀಷ್ ಪದಗಳು. ಅಲಮಾರು, ಸಾಬೂನು ಇವೆಲ್ಲ ಪೋರ್ಚುಗೀಸ್ ಪದಗಳಾಗಿರ್ತವೆ. ಸೊ ಕನ್ನಡ ಪದಗಳು ಅಂತ ನೋಡಿದಾಗ ಅಜ್ಜ, ಅಕ್ಕಿ, ತಿಳಿ, ನಿದ್ದೆ. ಹಾಗಾಗಿ ಇವೆಲ್ಲ ಅನ್ಯದೇಶೀಯ ಪದಗಳು, ಇದು ಕನ್ನಡದ ಪದಗಳಾಗಿರೋದ್ರಿಂದ ನಾನು ಅಜ್ಜ, ಅಕ್ಕಿ, ತಿಳಿ, ನಿದ್ದೆ ಈ ಒಂದು ಪದಗಳ ಗುಂಪು ಇರ್ತಕ್ಕಂಥ ಆಪ್ಷನ್ ನಾಲ್ಕು ಕರೆಕ್ಟು ಅಂತ ಹೇಳ್ತಾ ಹೋಗ್ತೀನಿ. ಎರಡನೇ ಪ್ರಶ್ನೆ ಬಂದು ಕುಲಾಲ ಚಕ್ರ ಎಂಬ ಪದದ ಅರ್ಥ ಅಂತ ಹೇಳಿ. ಮಡಕೆ ಮಾಡಲು ಕುಂಬಾರನು ಬಳಸ್ತಕ್ಕಂತಹ ಸಾಧನ, ಮಕ್ಕಳು ಗೋಲಿ ಆಡಲು ಬಳಸುವ ಚಕ್ರ, ಬಾವುಟದಲ್ಲಿ ಬಳಸುವ ಬಣ್ಣದ ಚಕ್ರ, ಕುಲವಂತರು ಬಂಡಿಗೆ ಬಳಸಿದ ಗಾಲಿ ಅಂತ ಇದೆ. ನೋಡಿ, ಯಾವುದಿರ್ಬೋದು ಆನ್ಸರು ಅಂತ ಹೇಳಿ ನೀವು ಹೇಳ್ತಾ ಹೋಗಿ. ಇಲ್ಲಿ ಕುಲಾಲ ಚಕ್ರ ಅಂತಂದರೆ ಮಡಕೆ ಮಾಡಲು ಕುಂಬಾರನು ಬಳಸುವ ಸಾಧನ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗಿರುತ್ತೆ. ಮಡಕೆ ಮಾಡಲು ಕುಂಬಾರನು ಬಳಸ್ತಕ್ಕಂತಹ ಸಾಧನ. ಮೂರನೇ ಪ್ರಶ್ನೆಗೆ ನೋಡ್ತಾ ಹೋಗೋಣ. ಜೋಗದ ಸಿರಿ ಬೆಳಕಿನಲ್ಲಿ ಪಟ್ಟಿ ಒಂದು, ಪಟ್ಟಿ ಎರಡು ಅಂತ ಇದೆ. ಇವುಗಳನ್ನು ಹೊಂದಿಸಿ ಬರಿಬೇಕು. ಜೋಗದ ಸಿರಿ ಬೆಳಕಿನಲ್ಲಿ, ಮೂಡಲ ಮನೆಯ ಮುತ್ತಿನ ನೀರಿನ, ಆನಂದಮಯ ಈ ಜಗಹೃದಯ, ಅಚ್ಚೇವು ಕನ್ನಡದ ದೀಪ ಅಂತ ಹೇಳಿ. ಇಲ್ಲಿ Da Ra Bendre, D S Karki, K S Nisar Ahmed, Kuvempu, Shivarudrappa ಅಂತ ಹೇಳಿ ಈ ಕಡೆ ಕವಿಗಳ ಒಂದು ಹೆಸರುಗಳನ್ನು ಕೊಟ್ಟಿದ್ದಾರೆ. ನೀವು ನಿಮಗೆ ಒಂದು ಅಥವಾ ಎರಡೋ ಗೊತ್ತಿದ್ದರೆ ಇದನ್ನು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಇಲ್ಲಿ ನೋಡಿ, ಜೋಗದ ಸಿರಿ ಬೆಳಕಿನಲ್ಲಿ, ಜೋಗದ ಸಿರಿ ಬೆಳಕಿನಲ್ಲಿ ಅಂತಿದ್ದಂಗೆ ನಾವು ಕೆ ಎಸ್ ನಿಸಾರ್ ಅಹಮದ್ ಅವ್ರನ್ನ ಚೂಸ್ ಮಾಡ್ತಾ ಹೋಗ್ತೀವಿ. ಮೂಡಲ ಮನೆಯ ಮುತ್ತಿನ ನೀರಿನ ತಣ್ಣನೆ ಎರಕಾವ ಒಯ್ದ ಅಂತ ಹೇಳಿ ಆ ಒಂದು ಸಾಲುಗಳಿರ್ತಕ್ಕಂಥದ್ದು. ಇದು ಯಾರ ಒಂದು ರಚಿತವಾದಂಥ ಸಾಲುಗಳು ಅಂತಂದರೆ, ಯಾರಿಂದ ರಚಿತವಾದಂಥ ಸಾಲುಗಳು ಅಂತಂದರೆ ದ ರಾ ಬೇಂದ್ರೆಯವರಿಂದ ರಚಿತವಾದಂಥ ಸಾಲುಗಳು. ಆನಂದಮಯ ಈ ಜಗಹೃದಯ ಅಂತಕ್ಕಂಥದ್ದು ಕುವೆಂಪುರವರಿಂದ ರಚಿತವಾಗಿರ್ತಕ್ಕಂಥದ್ದು. ಅಚ್ಚೇವು ಕನ್ನಡದ ದೀಪ ಡಿ ಎಸ್ ಕರ್ಕಿ ಅವರದ್ದು. ನೋಡಿ, ಇಲ್ಲಿ ಯಾವುದು ಕರೆಕ್ಟ್ ಆನ್ಸರ್ ಇದೆ ಅಂತಂದಾಗ ನೋಡಿ ಮೂರನೇ ಆಪ್ಷನ್ ಏನಿದೆ ಇದು ರೈಟ್ ಆಗಿರ್ತದೆ. ಇನ್ನೊಂದು ಸತಿ ನೋಡಿ, ಜೋಗದ ಸಿರಿ ಬೆಳಕಿನಲ್ಲಿ ಕೆ ಎಸ್ ನಿಸಾರ್ ಅಹಮದ್, ಮೂಡಲ ಮನೆಯ ಮುತ್ತಿನ ನೀರಿನ ಇದು ದ ರಾ ಬೇಂದ್ರೆಯವ್ರದ್ದು, ಆನಂದಮಯ ಈ ಜಗಹೃದಯ ಅಂತಕ್ಕಂಥದ್ದು ಕುವೆಂಪು ಅವ್ರದ್ದು, ಅಚ್ಚೇವು ಕನ್ನಡದ ದೀಪ ಡಿ ಎಸ್ ಕರ್ಕಿ ಅವ್ರದ್ದು. ಮೂರನೇ ಆಪ್ಷನ್ನು ಕರೆಕ್ಟಾಗಿರ್ತಕ್ಕಂಥದ್ದು. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯರ ತೇಜಸ್ವಿಯವರ ಕೃಷ್ಣೇಗೌಡನ ಆನೆ ಎಂಬುದು ಯಾವ ಸಾಹಿತ್ಯ ಪ್ರಕಾರಕ್ಕೆ ಸೇರಿದೆ? ನೋಡಿ, ನಾವು ಕಾದಂಬರಿಗಳ ಬಗ್ಗೆ ಅಥವಾ ಕತೆಗಳು, ನೀಲ್ಗಥೆಗಳು, ನಾಟಕಗಳ ಬಗ್ಗೆ, ಕೆಲವೊಂದು ಪ್ರಮುಖವಾದಂಥ ಕವಿಗಳ ಬಗ್ಗೆ ತಿಳ್ಕೊಳ್ಳೋದು ಸಾಹಿತ್ಯದ ದೃಷ್ಟಿಯಿಂದ ಹಾಗೂ ಈ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಮುಖ್ಯ ಅಂತ ಹೇಳಿ ಗೊತ್ತಾಗ್ತಾ ಹೋಗ್ತದೆ. ನೋಡಿ, ಗ್ರಾಮರ್ ಕೇಳಿದ್ರೆ ನಾವೊಂದು ಸ್ವಲ್ಪ ನಾವು ಐಡೆಂಟಿಫೈ ಮಾಡ್ಬೋದು, ಆದರೆ ಸಾಹಿತ್ಯಕ್ಕೆ ಬಂದಾಗ ನಮಗೆ ಕರೆಕ್ಟಾಗಿರ್ತಕ್ಕಂತಹ ನಿ ಏನು ನಿಖರವಾದಂತಹ ಉತ್ತರ ಬೇಕಾಗ್ತದೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯರ ಕೃಷ್ಣೇಗೌಡನ ಆನೆ ಅಂತಕ್ಕಂಥದ್ದು ಕಾದಂಬರಿನ, ಸಣ್ಣ ಕಥೆನ, ನೀಳ್ಗತೆನ, ನಾಟಕನ ಅಂತ ನೋಡ್ತಾ ಹೋದಾಗ ಇಲ್ಲಿ ನೋಡಿ, ಇದೊಂದು ವಿಮರ್ಶಾ ನಾಟಕ ಕೃಷ್ಣೇಗೌಡನ ಆನೆ ಅಂತಕ್ಕಂಥದ್ದು. ಐದನೇ ಪ್ರಶ್ನೆ, ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿ ಬಳಸಿದ ರಚ ಬಳಸಿ ರಚನೆಯಾದಂತಹ ಕೃತಿ ಯಾವುದು ಅಂತಂದಾಗ ಸಿದ್ದರಾಮ ಚಾರಿತ್ರ್ಯ, ಸೋಮನಾಥ ಚಾರಿತ್ರ್ಯ, ಶರಭ ಚರಿತೆ, ವೀರೇಶ ಚರಿತೆ ಅಂತ ಇದೆ. ರೈಟ್ ಆನ್ಸರ್ ಇದರಲ್ಲಿ ವೀರೇಶ ಚರಿತೆ ಅಂತ ಹೇಳಿ. ಯಾರೆಲ್ಲ ವೀರೇಶ ಚರಿತೆ ಅಂತ ಹಾಕಿ ಬಂದಿದ್ದೀರಿ ಅವ್ರಿಗೆ ಒಂದು ಪಾಯಿಂಟ್ ಐದು ಅಂಕಗಳು ಬರ್ತಾ ಹೋಗ್ತದೆ. ಇಲ್ಲಿ ನಾವು ನೋಡಬೇಕು, ಉದ್ದಂಡ ಷಟ್ಪದಿ ಅಂತಂದರೆ ಉಗ್ರವಾಗಿರ್ತಕ್ಕಂತಹ, ಪ್ರಚಂಡವಾಗಿರ್ತಕ್ಕಂತಹ ಅಂತ ಹೇಳಿ ಹೇಳಿ ಅರ್ಥ ಬರ್ತಕ್ಕಂಥದ್ದು. ಇದು ಕೂಡ ಒಂದು ಷಟ್ಪದಿಯ ಪ್ರಾಕಾರ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡ್ತಾ ಹೋಗೋಣ. ಈ ಕೆಳಗಿನ ಪಟ್ಟಿಯಲ್ಲಿರ್ತಕ್ಕಂತಹ ಪದಗಳನ್ನು ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು, ಪಟ್ಟಿ ಎರಡು. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಪದಗಳ ಅರ್ಥಗಳನ್ನು ಹೊಂದಿಸಿ ಬರಿಬೇಕು. ತುಂಬ ಒಳ್ಳೆಯ ಪದಗಳು, ತುಂಬ ಉತ್ತಮವಾದಂತಹ ಪದಗಳು. ಆಸ್ತೆ ಅಂತ ಇದೆ, ಉತ್ಕರ್ಷ ಅಂತ ಇದೆ, ಅಗ್ರಣಿ, ಇಶುದಿ ಅಂತ ಇದೆ. ನೀವು ಆಸ್ತೆ ಅಂತ ಅಂದಾಗ ಇವು ನಾಲ್ಕರಲ್ಲಿ ಯಾವುದು ಕರೆಕ್ಟ್ ಆನ್ಸರ್ ಆಗ್ತದೆ? ಏಳಿಗೆ, ಬತ್ತಳಿಕೆ, ಶ್ರದ್ಧೆ, ಮುಂದಾಳು ಅಂತ ಇದೆ. ಈ ಕಡೆಗೆ ಬಂದಾಗ ಆಸ್ತೆ ಅಂತಂದರೆ ಶ್ರದ್ಧೆ ಅಂತ ಅರ್ಥ ಬರ್ತದೆ. ಉತ್ಕರ್ಷ ಅಂತ ಬಂದಾಗ ಶ್ರೇಷ್ಠವಾದದ್ದು, ಏಳಿಗೆ ಆಗ್ತಕ್ಕಂಥದ್ದು, ಪ್ರಗತಿ, ವೃದ್ಧಿ, ಬೆಳವಣಿಗೆ, ಈ ಎಲ್ಲ ಅರ್ಥಗಳು ಬರ್ತದೆ. ಉತ್ಕರ್ಷಕ್ಕೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ಪದಗಳಲ್ಲಿ ಏಳಿಗೆ ಉತ್ತರ ಆಗ್ತದೆ. ಅಗ್ರಣಿ ಅಂತ ತಗೊಂಡಾಗ ಎಲ್ಲರಿಗಿಂತ ಮೊದಲನೆಯದು ಅಥವಾ ಮೊದಲ ವ್ಯಕ್ತಿ ಅಥವಾ ಮೊದಲನೆಯದು, ಮುಂದಾಳು ಅಂತ ಇದೆ ಇಲ್ಲಿ. So that is the right answer. ಇಶುದಿ ಅಂತ ತಗೊಂಡಾಗ ಇಶುದಿ ಇಶುದಿ ಅಂದರೆ ಬತ್ತಳಿಕೆ. ಸೊ ಇಲ್ಲಿ ಯಾವುದಪ್ಪ ಕರೆಕ್ಟ್ ಆನ್ಸರ್ ಅಂತಂದರೆ ಮೂರನೇ ಆನ್ಸರ್ ಏನಿದೆ, ಮೂರನೇ ಆಪ್ಷನ್ ಏನಿದೆ ಅದು ಕರೆಕ್ಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಏಳನೇ ಪ್ರಶ್ನೆ, ಈ ಕೆಳಗಿನ ಪದಗಳನ್ನು ಅರ್ಥದೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಇವುಗಳು ನೋಡಿ, ಪದಗಳ ಅರ್ಥಗಳನ್ನು ಕೂಡಿಸ್ತಕ್ಕಂಥದ್ದು ಸ್ವಲ್ಪ ಕ್ಲಿಷ್ಟಕರವಾದಂತಹ ಪದಗಳನ್ನು ಕೊಟ್ಟರೆ ಅಲ್ಲಿ ಅಂಕಗಳನ್ನು ಕಳೆದುಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಹೆಚ್ಚು ಹೆಚ್ಚು ಪದಗಳನ್ನು ನಾವು ಕನ್ನಡದಲ್ಲಿ ಕಲಿತಾ ಹೋಗಬೇಕಾಗುತ್ತೆ, ಅವುಗಳ ಅರ್ಥಗಳನ್ನು ಕಲಿತಾ ಹೋಗಬೇಕಾಗುತ್ತೆ. ಹುಡುಗಿಸು, ಕಸಾಯಿ, ಕಳಬ, ಕಪೋತ ಅಂತ ಹೇಳಿ ಇಲ್ಲಿ ನಿಮಗೆ ಒಂದು ಪದದ ಅರ್ಥ ಅಥವಾ ಎರಡು ಪದದ ಅರ್ಥ ಗೊತ್ತಿದ್ದರೆ ಈಸಿಯಾಗಿ ಐಡೆಂಟಿಫೈ ಮಾಡ್ತೀರಾ. ಕಟುಕ, ಪಾರಿವಾಳ, ಆನೆಯ ಮರಿ, ತಗ್ಗಿಸು ಅಂತ ಇದೆ. ಹುಡುಗಿಸು ಅಂತಕ್ಕಂತಹ ಅರ್ಥ ನೋಡಿ, ಹುಡುಗಿಸು ಅಂತ ಅಂದಾಗ ತಗ್ಗಿಸು ಅಂತ ಅರ್ಥ ಬರುತ್ತೆ, ಅಥವಾ ಕುಂದಿಸು ಅಥವಾ ಮಡಿಚು, ನೆರಿಗೆಗಟ್ಟಿಸು, ಈ ಥರದ ಅರ್ಥಗಳು ಬರುತ್ತೆ. ಇಲ್ಲಿರ್ತಕ್ಕಂಥದ್ದು ತಗ್ಗಿಸು ಅಂತಕ್ಕಂಥದ್ದು. ಕಸಾಯಿ ಅಂತಂದರೆ ಕಸಾಯಿ ಖಾನೆ ಅಂತ ಹೇಳ್ತೀವಿ. ಕಟುಕ, ಕಟುಕ ಇರ್ತಕ್ಕಂಥದ್ದು ಮಾಂಸದ ಅಂಗಡಿಯಲ್ಲಿ ಏನು ಕಟುಕ ಇರ್ತಾನೆ ಅಲ್ವಾ, ಸೊ ಅದನ್ನು ಕಸಾಯಿ ಖಾನೆ ಅಂತ ಹೇಳ್ತೀವಿ. ಕಳಬ, ಕಳಬ ಅಂತಂದರೆ ಎ ಯಂಗ್ ಎಲಿಫೆಂಟ್ ಅಂದರೆ ಆನೆಯ ಮರಿಗೆ ಕಳಬ ಅಂತ ಕರೀತಾರೆ. ಸೊ ಕಪೋಥ ಅಂತಂದರೆ ಉಳಿದಿರ್ತಕ್ಕಂಥ ಆಪ್ಷನ್ನು ಪಾರಿವಾಳ. ಸೊ ಇಲ್ಲಿ ಯಾವ ಆಪ್ಷನ್ ಸೂಟ್ ಆಗ್ತದೆ ಅಂತಂದರೆ ನಾಲ್ಕನೇ ಆಪ್ಷನ್ ಸೂಟ್ ಆಗ್ತದೆ. ನೀವು ಇನ್ನೊಂದು ಸತಿ ನೋಡಿ, ಉಡುಗಿಸು ಅಂದರೆ ತಗ್ಗಿಸು, ಕಸಾಯಿ ಅಂತಂದರೆ ಕಟುಕ, ಕಳಬ ಅಂತಂದರೆ ಆನೆಯ ಮರಿ, ಕಪೋಥ ಅಂತಂದರೆ ಪಾರಿವಾಳ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡಿ, ವಿರುದ್ಧ ಪದವಲ್ಲದ್ದನ್ನು ಗುರುತಿಸಿ ಅಂತ ಇದೆ. ವಿರುದ್ಧ ಪದವಲ್ಲದ್ದನ್ನು ಗುರುತಿಸಿ. ಇಲ್ಲಿ ಪ್ರಶ್ನೆನ ಅರ್ಥ ಮಾಡ್ಕೋಬೇಕು. ವಿರುದ್ಧ ಪದ ಅಲ್ಲ, ಕ್ಷಯ ವೃದ್ಧಿ. ಇಲ್ಲಿ ಕ್ಷಯಿಸುವುದು ಅಂದರೆ ಕಡಿಮೆ ಆಗ್ತಾ ಹೋಗೋದು, ಅದಕ್ಕೆ ಆಪೋಸಿಟ್ ವರ್ಡ್ ಬಂದು ವೃದ್ಧಿ ಅಂತಕ್ಕಂಥದ್ದು. ಇದು ಆಪ್ಷನ್ ಕರೆಕ್ಟ್ ಆಗಿದೆ. ವ್ಯಷ್ಟಿ ಸಮಷ್ಟಿ ಅಂತ ಹೇಳಿ ಇದು ಕೂಡ ಆಪೋಸಿಟ್ ವರ್ಡ್ಸು. ಶಾಖ ಶೀತ, ಹೆಚ್ಚು ಉಷ್ಣಾಂಶ ಇರ್ತಕ್ಕಂಥದ್ದು ಅಥವಾ ಶೀತವಾಗಿರ್ತಕ್ಕಂಥದ್ದು, ಇದು ಆಪೋಸಿಟ್ ವರ್ಡು. ಸಂಧ್ಯಾ ಸಂಜೆ, ಇವೆರಡು ತತ್ಸಮ ತದ್ಭವ, ಹಾಗಾಗಿ ಇವೆ ಇವೆರಡು ಒಂದೇ ಅರ್ಥ ಬರ್ತವೆ, ಹಾಗಾಗಿ ಇದು ವಿರುದ್ಧ ಪದವಲ್ಲ. ರೈಟ್ ಆನ್ಸರು ಸಂಧ್ಯಾ ಸಂಜೆ ಅಂತಕ್ಕಂಥದ್ದು. ಈ ಕೆಳಗಿನ ತತ್ಸಮ ತದ್ಭವಗಳನ್ನು ಹೊಂದಿಸಿ ಅಂತ ಇದೆ. ಇಲ್ಲಿ ನೋಡಿ, ತತ್ಸಮ ತದ್ಭವಗಳನ್ನೇ ಕೊಟ್ಟಿದ್ದಾರೆ. ತತ್ಸಮ ತದ್ಭವಗಳ ಬಗೆಗೆ ಎರಡು ಮೂರು ಪ್ರಶ್ನೆಗಳು ರೈಸ್ ಆಗಿರ್ತಕ್ಕಂಥದ್ದು. ಕಾವ್ಯ, ಗೋಷ್ಠಿ, ಛತ್ರಿಕಾ, ತಟ ಅಂತ ಇದೆ. ಸೊ ಇಲ್ಲಿ ನೋಡ್ತಾ ಹೋಗಿ, ಕಾವ್ಯ, ಕಾವ್ಯ ಅಂತಂದಾಗ ನಿಮಗೆ ತದ್ಭವ ಯಾವುದು? ಕಬ್ಬ. ಗೋಷ್ಠಿ ಗೊಟ್ಟೆ, ಛತ್ರಿಕಾ, ಛತ್ರಿಕಾ ಸತ್ತಿಗೆ, ಛತ್ರಿಕಾ ಸತ್ತಿಗೆ. ಸೊ ನೆಕ್ಸ್ಟ್ ಯಾವುದು?
ತಟ ದಡ ಅಂತ ಹೇಳಿ. ಯಾವುದು ಆಪ್ಷನ್ನು ಅಂತಂದಾಗ ಇಲ್ಲಿ ನೋಡಿ, ಎರಡನೇ ಆಪ್ಷನ್ ಏನಿದೆ, ಎರಡನೇ ಆಪ್ಷನ್ ಏನಿದೆ ಇದು ರೈಟ್ ಆಗ್ತದೆ. ಎರಡನೇ ಆಪ್ಷನ್ ಕಾವ್ಯ ಕಬ್ಬ, ಗೋಷ್ಠಿ ಗೊಟ್ಟೆ, ಛತ್ರಿಕಾ ಛತ್ರಿಕಾ ಸತ್ತಿಗೆ, ತಟ ದಡ ಅಂತ ಹೇಳಿ. ಓಕೆ, ಮನೆಯ ತನಕ ಎನ್ನುವುದು ಕೃದಂತಾವ್ಯಯನ, ಸಾಮಾನ್ಯಾವ್ಯಯನ, ತದ್ಧಿತಾಂತಾವ್ಯಯನ, ಅನುಕರಣಾವ್ಯಯನ. ಸೊ ಈ ಅವ್ಯಯಗಳ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ ವಿ ಎ ಆಗಲಿ ಪಿ ಡಿ ಒ ಆಗಲಿ ಕನ್ನಡ ಪೇಪರ್ ಇರೋದ್ರಿಂದ ಈ ಕನ್ನಡದಲ್ಲಿ ಹೆಚ್ಚು ಮಾರ್ಕ್ಸ್ ತೆಗೆದ್ರೆ ನಿಮಗೆ ಆ ಒಂದು ಎಕ್ಸಾಮಲ್ಲಿ ಹೆಲ್ಪ್ ಆಗ್ತದೆ, ಸಕ್ಸಸ್ ಕಾಣೋದಕ್ಕೆ ಹೆಲ್ಪ್ ಆಗ್ತದೆ. ಸೊ ಹಾಗಾಗಿ ಮನೆಯ ತನಕ ಅಂತಕ್ಕಂಥದ್ದು ಯಾವ ಅವ್ಯಯ ಅಂತ ಅಂದಾಗ ತದ್ದಿತಾಂತ ಅವ್ಯಯ. ಶಾಲೆಯ ತನಕ, ಮನೆಯ ತನಕ, ರಸ್ತೆಯ ತನಕ, ಈ ಥರದ ಪದಗಳೇನಿದೆ ತದ್ದಿತಾಂತ ಅವ್ಯಯಗಳು. ನೆಕ್ಸ್ಟು, ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ. ಕನ್ನಡಿಗ, ಹಿರಿತನ, ನೋಟ, ತಂಪು ಅಂತ ಇದೆ. ಕನ್ನಡಿಗ, ಹಿರಿತನ, ನೋಟ, ತಂಪು ಈ ಪದಗಳಲ್ಲಿ ಯಾವುದು ಕೃದಂತ ಭಾವನಾಮ ಅಂತ ತಗೊಂಡಾಗ ಇಲ್ಲಿ ನೋಟ, ನೋಡುವುದರ ಭಾವ ನೋಟ, ಇದು ಕೃದಂತ ಭಾವನಾಮ. ನೋಡುವುದು ಅಂತಕ್ಕಂಥದ್ದು ಕ್ರಿಯಾಪದ. ಕ್ರಿಯಾಪದ ಯಾವ ಕ್ರಿಯಾಪದ ಬಂತು ಅಂತಂದಾಗ ನಾವು ಕೃದಂತ ಭಾವನಾಮ ಅಂತ ಹೇಳಿ ಐಡೆಂಟಿಫೈ ಮಾಡಬೇಕಾಗುತ್ತೆ. ಈಗ ಇಲ್ಲಿ ಯಾವುದು ಆನ್ಸರ್ ಆಗ್ತದೆ? ಮೂರನೇದು ಆನ್ಸರ್ ಆಗ್ತದೆ. ಈ ಮುಂದಿನ ವಾಕ್ಯವನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚನೆ ಮಾಡಿ. ನೋಡಿ, ನೂರು ಯುವಕರನ್ನು ಕೊಡಿ, ನನಗೆ ಬಿಸಿ ರಕ್ತದ ಸ್ವಾತಂತ್ರ್ಯ ತಂದು ಕೊಡುತ್ತೇನೆ ನಾನು ನಿಮಗೆ ಅಂತ ಇದೆ. ತುಂಬ ಈಸಿಯಾಗಿರ್ತಕ್ಕಂತಹ ಒಂದು ಪ್ರಶ್ನೆ, ಈಸಿಯಾಗಿ ಒನ್ ಪಾಯಿಂಟ್ ಫೈವ್ ಮಾರ್ಕ್ಸನ್ನು ತಗೋಬೋದು. ಇಲ್ಲಿ ನೋಡಿ, ನನಗೆ ಬಿಸಿ ರಕ್ತದ ನೂರು ಯುವಕರನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ತಂದು ಕೊಡುತ್ತೇನೆ ಅಂತ ಹೇಳಿರ್ತಕ್ಕಂಥವ್ರು ಯಾರು? ಯಾರು? ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರು. ಸೊ ಇಲ್ಲಿ ಯಾವ ಆಪ್ಷನ್ ಕರೆಕ್ಟ್ ಆಗ್ತದೆ? ಬಿ ಎ ಡಿ ಸಿ ಅಂತಕ್ಕಂಥದ್ದು ಎರಡನೇ ಆಪ್ಷನ್ ಕರೆಕ್ಟ್ ಆಗ್ತದೆ. ನನಗೆ ಬಿಸಿ ರಕ್ತದ ನೂರು ಯುವಕರನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ತಂದು ಕೊಡುತ್ತೇನೆ. ಪಾಲಿಗೆ ಬಂದದ್ದು ಪಂಚಾಮೃತ. ಈ ವಾಕ್ಯ ಸೂಚಿಸುವ ಭಾವವನ್ನು ಗುರುತಿಸಿ. ಅಂದುಕೊಂಡಿದ್ದು ದೊರೆತಾಗ ಸ್ವೀಕರಿಸಬೇಕು, ಇನ್ನಷ್ಟು ಪಡೆಯುವ ಹಂಬಲವಿರಬೇಕು, ದೊರೆತದ್ದರಲ್ಲಿಯೇ ಸಂತೃಪ್ತರಾಗಬೇಕು, ಪಂಚಾಮೃತವನ್ನು ಪಾಳಿಯಲ್ಲಿ ಸ್ವೀಕರಿಸಬೇಕು. ಇದು ಯಾವ ಭಾವವನ್ನು ಸೂಚಿಸ್ತಾ ಇದೆ? ಪಾಲಿಗೆ ಬಂದದ್ದು ಪಂಚಾಮೃತ ಅಂತಂದಾಗ ಏನು ನಮಗೆ ದೊರೆತಿದೆಯೋ ಅದರಲ್ಲೇ ಸಂತೃಪ್ತರಾಗಬೇಕು. ಮೂರನೇ ಆಪ್ಷನ್ ಕರೆಕ್ಟಾಗಿದೆ, ದೊರೆತದ್ದರಲ್ಲಿಯೇ ಸಂತೃಪ್ತರಾಗಬೇಕು ಅಂತಕ್ಕಂಥದ್ದು.
ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ವಾಕ್ಯದಲ್ಲಿ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಪದದ ಮುಂದೆ ಯಾವ ಲೇಖನ ಚಿಹ್ನೆಯನ್ನು ಬಳಸಬೇಕಾಗಿದೆ ಅಂತ ಇದೆ. ಅಲ್ಪವಿರಾಮ ಚಿಹ್ನೆನ, ಭಾವಸೂಚಕ ಚಿಹ್ನೆ, ಅರ್ಧವಿರಾಮ ಚಿಹ್ನೆ, ಪೂರ್ಣವಿರಾಮ ಚಿಹ್ನೆ, ಪೂರ್ಣವಿರಾಮ ಚಿಹ್ನೆ, ಭಾವಸೂಚಕ ಚಿಹ್ನೆ, ಆವರಣ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ. ಸೊ ಇಲ್ಲಿ ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ ಅಂತ ಇದೆ. ನನಗೆ ಇಲ್ಲಿ ಕರೆಕ್ಟ್ ಅಂತ ಅನ್ನಿಸ್ತಾ ಇರ್ತಕ್ಕಂಥದ್ದು ಅಲ್ಪವಿರಾಮ ಚಿಹ್ನೆ, ಭಾವಸೂಚಕ ಚಿಹ್ನೆ ಅಂತಕ್ಕಂಥದ್ದು. Option A is the right answer. ಹದಿನೈದನೇದು ಕನ್ನಡದಲ್ಲಿ ಪದ ಏನು ಅಂಕಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಕನ್ನಡ ಅಂಕಿಗಳನ್ನು ಇಂಗ್ಲೀಷ್ನಲ್ಲಿ ಬರೆಯಿರಿ ಅಂತ ಇರ್ತಕ್ಕಂಥದ್ದು. ಸೊ ರೈಟ್ ಆನ್ಸರ್ ಯಾವುದು ಅಂತಂದಾಗ option two, option two is the right answer. ಹದಿನಾರನೇದು ತ ಥ ದ ಧ ನ ಈ ಅಕ್ಷರಗಳ ಸಾಲಿಗೆ ಹೊಂದಿಕೆಯಾಗುವ ಅಕ್ಷರಗಳನ್ನು ಗುರುತಿಸಿ ಅಂತ ಇದೆ. ಅಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡಿ, ರ, ಲ, ಚ, ಸ ಅಂತ ಹೇಳಿ. ಮತ್ತು ಅದಕ್ಕೆ ಅದರ ಕೆಳಗಡೆ ಎ ಮತ್ತು ಬಿನ, ಬಿ ಮತ್ತು ಸಿನ, ಬಿ ಮತ್ತು ಡಿನ, ಎ ಮತ್ತು ಸಿನ ಅಂತ ಕೊಟ್ಟಿದ್ದಾರೆ. ನಿಮಗೆ ಈ ತಾ ವರ್ಗದ ಅಕ್ಷರಗಳು ಏನಿದೆ ಆ ಅಕ್ಷರಗಳ ಸಾಲಿಗೆ ಹೊಂದಿಕೆ ಆಗ್ತಕ್ಕಂಥ ಅಕ್ಷರಗಳನ್ನು ಹೇಗೆ ಗುರುತಿಸಬೇಕು ಅಂತಂದಾಗ, ತಾ ವರ್ಗದ ಅಕ್ಷರಗಳನ್ನು ಯಾವ ಅಂಗದ ಸಹಾಯದಿಂದ ಉಚ್ಚರಿಸ್ತೀವಿ, ಆ ಒಂದು ಅಕ್ಷರಗಳು ಹುಟ್ಟೋದಕ್ಕೆ ಯಾವ ಅಂಗಗಳನ್ನು ಉಪಯೋಗಿಸ್ತೀವಿ ಅಂತಕ್ಕಂಥದ್ದು ಬೇಕು. ಸೊ ನಾವು ಹಲ್ಲುಗಳ ಸಹಾಯದಿಂದ ಆ ಒಂದು ಅಕ್ಷರಗಳನ್ನು ನಾವು ಪ್ರೊನೌನ್ಸ್ ಮಾಡ್ತೀವಿ. ಈ ಇವುಗಳು ಹಲ್ಲುಗಳ ಸಹಾಯದಿಂದ ಹುಟ್ಟೋದ್ರಿಂದ ಇವುಗಳನ್ನು ದಂತ್ಯವರ್ಣಗಳು ಅಂತ ಕರಿತವೆ ಕರಿತೀವಿ. ಸೊ ಯಾವುದಪ್ಪ ದಂತ್ಯವರ್ಣಗಳು ಇಲ್ಲಿ ಅಂತಂದರೆ ತಾ ಒಂದು ವರ್ಗಕ್ಕೆ ಸೇರಿರ್ತಕ್ಕಂಥವು ಬಿ ಮತ್ತು ಡಿ, ಲಾ ಮತ್ತು ಸಾ. ಲಾ ಮತ್ತು ಸಾ ಏನಿದ್ದಾವೆ ಇವು ಈ ಅಕ್ಷರಗಳ ಸಾಲಿಗೆ ಸೇರ್ತಕ್ಕಂಥವು. ಹಾಗಾದರೆ ಚ ಮತ್ತು ರಾ ಇವೆರಡು ಯಾವ ಗುಂಪಿಗೆ ಸೇರ್ತವೆ? ಇನ್ನು ಉಳಿದಂಥ ಅಕ್ಷರಗಳು ರಾ ಬಂದು ಮೂರ್ಧಾನ್ಯ ಅಕ್ಷರ ಅಂತ ಹೇಳ್ತೀವಿ. ಮೂರ್ಧಾನ್ಯದ ಮೂಲಕ ನಾವು ಉತ್ತರಿಸ್ತೀವಿ, ಅದನ್ನು ಅಕ್ಷರವನ್ನು ಪ್ರೊನೌನ್ಸ್ ಮಾಡ್ತೀವಿ. ಚ ಬಂದು ತಾಲವ್ಯಾಕ್ಷರ ಅಂತ ಹೇಳ್ತೀವಿ. ಸೊ ಇವುಗಳ ಬಗ್ಗೆನೂ ನೀವು ತಿಳ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಮುಂದಿನ ವಾಕ್ಯದಲ್ಲಿ ಸರಿಯಾದ ಲೇಖನ ಚಿಹ್ನೆಗಳನ್ನು ಚಿಹ್ನೆಗಳು ಬಳಕೆಯಾಗಿರುವುದನ್ನು ಗುರುತಿಸಿ ಅಂತ ಹೇಳಿ. ಸಂದರ್ಶನದಲ್ಲಿ ಅಧಿಕಾರಿಗಳು ನಿನಗೆ ಓದುವುದು ಬರೆಯುವುದಲ್ಲದೆ ಬೇರೆ ಯಾವ ಹಾಬಿ ಇದೆ ಎಂದು ಕೇ ಎಂದಾಗ ಸೈಕಲ್ ಸವಾರಿ ಎಂದವಳು ಅಲ್ಲಿದ್ದ ಸೈಕಲನ್ನು ಏರಿ ಒಂದು ಸುತ್ತು ಬಂದಳು ಅಂತ ಹೇಳಿ. ಸೊ ಇಲ್ಲಿ ನಾಲ್ಕನೇ ಆಪ್ಷನ್ ಸರಿ ಇದೆ, ನಾಲ್ಕನೇ ಆಪ್ಷನ್ನು ಸರಿ ಇದೆ. ಸಂದರ್ಶನದಲ್ಲಿ ಅಧಿಕಾರಿಗಳು ನಿನಗೆ ಓದುವುದು ಬರೆಯುವುದಲ್ಲದೆ ಬೇರೆ ಯಾವ ಹಾಬಿ ಇದೆ ಎಂದಾಗ ಸೈಕಲ್ ಸವಾರಿ ಎಂದವಳು ಅಲ್ಲಿದ್ದ ಸೈಕಲನ್ನು ಏರಿ ಒಂದು ಸುತ್ತು ಬಂದಳು ಅಂತ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, ಯೋಚಿಸಿ ಕಷ್ಟಪಟ್ಟು ಎಲ್ಲವೂ ರಚನಾತ್ಮಕವಾಗಿ ದುಡಿದರೆ ಸಾಧ್ಯವಾಗುತ್ತದೆ ಖಂಡಿತ ಅಂತ ಹೇಳಿ ಈ ವಾಕ್ಯವನ್ನು ಅರ್ಥವತ್ತಾಗಿರುವಂತೆ ಸಂಕೇತಗಳ ಸಹಾಯದಿಂದ ಕ್ರಮಬದ್ಧವಾಗಿ ಜೋಡಿಸಿ ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಅವುಗಳು ಅಸ್ತವ್ಯಸ್ತವಾಗಿದ್ದಾವೆ, ಅವುಗಳನ್ನು ಅರ್ಥವತ್ತಾಗಿ ಬರೀತಕ್ಕಂಥದ್ದು. ಇಲ್ಲಿ ಸಂಕೇತಗಳ ಮುಖಾಂತರ ನಾವು ಹೋಲಿಸ್ಬೇಕಾಗುತ್ತೆ. ಇಲ್ಲಿ ಏನಂತ ಹೇಳ್ಬೋದು ಅಂತ ಅಂದಾಗ, ಯೋಚಿಸಿ ಕಷ್ಟಪಟ್ಟು ದುಡಿದರೆ ಎಲ್ಲವೂ ರಚನಾತ್ಮಕವಾಗಿ ಸಾಧ್ಯವಾಗು ಖಂಡಿತ ಸಾಧ್ಯವಾಗುತ್ತದೆ ಅಂತಕ್ಕಂಥದ್ದು. ಯೋಚಿಸಿ ಕಷ್ಟಪಟ್ಟು ರ ದುಡಿದರೆ ಎಲ್ಲವೂ ರಚನಾತ್ಮಕವಾಗಿ ಸ ಖಂಡಿತ ಸಾಧ್ಯವಾಗುತ್ತದೆ ಅಂತಕ್ಕಂಥದ್ದು. ಆಪ್ಷನ್ ಒನ್ ಏನಿದೆಯಲ್ಲ, ಆಪ್ಷನ್ ಒನ್ನು ರೈಟ್ ಆನ್ಸರ್ ಆಗ್ತದೆ. ಪದ ಮತ್ತು ಅರ್ಥಗಳನ್ನು ಹೊಂದಿಸಿ ಅಂತ ಹೇಳಿ ಇದೊಂದು ಪೆಂಡಿಂಗಲ್ಲಿ ಹಾಕೋಣ. ಇದ್ರ ಬಗ್ಗೆ ಸ್ವಲ್ಪ ಡೌಟ್ ಇದೆ, ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇಪ್ಪತ್ತನೇ ಪ್ರಶ್ನೆ, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನು ಹೊಂದಿಸಿ ಬರೆಯಿರಿ. ಅನ್ವರ್ಥನಾಮ, ಗುಣವಾಚಕ, ಪ್ರಕಾರವಾಚಕ, ಕೃದಂತ ಭಾವನಾಮ ಅಂತ ಹೇಳಿ. ಹೊಸ ಬಟ್ಟೆ, ನೋಟ, ವ್ಯಾಪಾರಿ, ಅಂಥದ್ದು ಅಂತ ಹೇಳಿ. ಅನ್ವರ್ಥನಾಮ ಅಂತಂದಾಗ ಇಲ್ಲಿ ನೋಡಿ, ಅನ್ವರ್ಥನಾಮ ಯಾವುದು ಅಂತಂದಾಗ ವ್ಯಾಪಾರಿ ಅಂತಕ್ಕಂಥದ್ದು ಅನ್ವರ್ಥನಾಮ. ಗುಣವಾಚಕ ಅಂತಂದಾಗ ಹೊಸ ಬಟ್ಟೆ, ಬಟ್ಟೆ ಹೇಗಿದೆ, ಹೊಸದಾಗಿದೆ, ಆ ಬಟ್ಟೆಯ ಗುಣವನ್ನು ತಿಳಿಸ್ತಕ್ಕಂಥದ್ದು ಗುಣವಾಚಕ ಅಂತಕ್ಕಂಥದ್ದು. ಪ್ರಕಾರವಾಚಕ ಅಂತಂದಾಗ ಅಂಥದ್ದು, ಇಂಥದ್ದು. ಕೃದಂತ ಭಾವನಾಮ, ನೋಟ ಆಗಲೇ ಐಡೆಂಟಿಫೈ ಮಾಡಿದ್ವಿ. ಸೊ ರೈಟ್ ಆನ್ಸರ್ ಯಾವುದು? ಆಪ್ಷನ್ ತ್ರೀ ಅಂತಕ್ಕಂಥದ್ದು. Option three is the right answer. ಈ ಇಪ್ಪತ್ತು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನ ತಿಳ್ಕೊಂಡ್ರಿ. ನೆಕ್ಸ್ಟ್ ಸೆಷನಲ್ಲಿ.